ಆರೋಗ್ಯಕರ ಅಭ್ಯಾಸಗಳ ಬಗ್ಗೆ ಒಂದು ಮೋಜಿನ ಕಥೆ. ಅಡವಿ ಮಧ್ಯೆ ದೊಡ್ಡ ಮಾವಿನ ಮರದ ಮೇಲೆ ಮೈಲೋ ಎಂಬ ಮಂಗ ವಾಸವಾಗಿತ್ತು. ಅದು ತುಂಟ, ಸದಾ ನಗುವ ಮತ್ತು ಕಾಡಿನಲ್ಲೇ ಅತ್ಯಂತ ಆರೋಗ್ಯವಂತ ಮಂಗವಾಗಿತ್ತು. ಅದರ ಆರೋಗ್ಯಕ್ಕೆ ಕಾರಣ ಅದು ದಿನನಿತ್ಯ ಪಾಲಿಸುತ್ತಿದ್ದ ಆರೋಗ್ಯಕರ ಅಭ್ಯಾಸಗಳು. ಎದ್ದು ಕದಲಾಡಿ. ಸೂರ್ಯನ ಕಿರಣಗಳು ಎಲೆಗಳ ಮೂಲಕ ಇಣುಕುತ್ತಿದ್ದಂತೆ ಮೈಲೋನ ಎಲೆಯ ಅಲಾರಂ ಚಿರ್ಪ್ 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 ಎಂದು ಕೂಗಿತು. ಎದ್ದು ನಿಲ್ಲುವ ಸಮಯ, ಕಣ್ಣುಜ್ಜಿಕೊಂಡು ಮೈ ಚಾಚುತ್ತಾ ಹೇಳಿತು. ಅದು ತನ್ನ ಹಾಸಿಗೆಯನ್ನು ಸರಿಪಡಿಸಿ ಮರದ ಮನೆಯ ಕಿಟಕಿಗಳನ್ನು ತಾಜಾ ಅಡವಿಯ ಗಾಳಿಗೆ ತೆರೆಯಿತು. ನಂತರ ಅದರ ಬೆಳಗಿನ ವ್ಯಾಯಾಮಗಳು. ಮೋಡಗಳನ್ನು ಮುಟ್ಟಿ, ಕೈಗಳನ್ನು ಬೀಸಿ, ಬ್ರಷ್ ಬ್ರಷ್ ಬ್ರಷ್. ಬಾಳೆಹಣ್ಣಿನ ಸಿಂಕ್ ಬಳಿ ಮೈಲೋ ತನ್ನ ಬಿದಿರಿನ ಹಲ್ಲುಜ್ಜುವ ಬ್ರಷ್ನಿಂದ ಹಾಡಿತು. ಸುತ್ತಿ ಸುತ್ತಿ ಬ್ರಷ್ ಮಾಡು, ನಿಧಾನವಾಗಿ, ಮೇಲೆ ಕೆಳಗೆ, ಹಿಂದೆ ಮುಂದೆ. ಆರೋಗ್ಯಕರ ಉಪಹಾರದಿಂದ ಶಕ್ತಿ ತುಂಬಿಸು. ಮೈಲೋ ತನ್ನ ಅಡವಿ ತೋಟದಿಂದ ತಾಜಾ ಮಾವಿನ ಹಣ್ಣು, ಪಪ್ಪಾಯಿ ಮತ್ತು ಗರಿಗರಿಯಾದ ಬೀಜಗಳನ್ನು ಆರಿಸಿಕೊಂಡಿತು. ಅದು ಒಂದು ಕಾಮನಬಿಲ್ಲು ಹಣ್ಣಿನ ಬೌಲ್ ತಯಾರಿಸಿ ತನ್ನ ನೆರೆಯ ಟಿಲ್ಲಿ ಎಂಬ ಹಕ್ಕಿಯೊಂದಿಗೆ ಹಂಚಿಕೊಂಡಿತು. ಆರೋಗ್ಯಕರ ಆಹಾರ ನನಗೆ ಶಕ್ತಿ ನೀಡುತ್ತದೆ ಎಂದು ಅದು ಸಂತೋಷದಿಂದ ಕೂಗಿತು. ನೀರು ಅದ್ಭುತ. ಆಟವಾಡುವ ಮೊದಲು ಮೈಲೋ ತನ್ನ ತೆಂಗಿನಕಾಯಿ ಲೋಟವನ್ನು ತಂಪಾದ ಶುದ್ಧ ನೀರಿನಿಂದ ತುಂಬಿಸಿಕೊಂಡಿತು. ನೀರು ನನ್ನ ಕೂದಲನ್ನು ಹೊಳೆಯುವಂತೆ ಮತ್ತು ನನ್ನ ಮೆದುಳನ್ನು ಚುರುಕಾಗಿಸುತ್ತದೆ ಎಂದು ಸಂತೋಷದಿಂದ ಹೇಳಿತು. ಮಂಗನ ದೇಹವನ್ನು ಚಲಿಸು. ಮೈಲೋ ಬಳ್ಳಿಗಳ ಮೇಲೆ ಜಿಗಿದು, ಕಲ್ಲುಗಳ ಮೇಲೆ ಹಾರಿ ತನ್ನ ಸ್ನೇಹಿತರೊಂದಿಗೆ ಟ್ಯಾಗಾಡಿತು. ವ್ಯಾಯಾಮ ನನ್ನ ಹೃದಯವನ್ನು ಥುಪ್ ಥುಪ್ ಎಂದು ಬಡಿಸುತ್ತದೆ ಮತ್ತು ನನ್ನ ನಗುವನ್ನು ವೈಡ್ ವೈಡ್ ಆಗಿ ಮಾಡುತ್ತದೆ. ಸ್ವಚ್ಛತಾ ಸಮಯ. ಆಟವಾಡಿದ ನಂತರ ಮೈಲೋ ಮಣ್ಣಿನಿಂದ ತುಂಬಿದ ಮಂಗವಾಗಿತ್ತು. ಅದು ತನ್ನ ಎಲೆಗಳ ಅಡವಿ ಶವರ್ಗೆ ಏರಿ ಚೆನ್ನಾಗಿ ಉಜ್ಜಿಕೊಂಡಿತು. ಸ್ಕ್ರಬ್ ಆ ಡಬ್, ತಲೆಯಿಂದ ಕಾಲುಗಳವರೆಗೆ ಒಂದು ಸ್ವಚ್ಛ ಮಂಗ ಈಗ ಸಿದ್ಧ. ಎಲೆಗಳಲ್ಲಿ ಕಲಿಕೆ. ಮಧ್ಯಾಹ್ನ ಮೈಲೋ ತನ್ನ ಚಿಕ್ಕ ಮರದ ಮೇಜಿನ ಬಳಿ ಅಡವಿ ಪುಸ್ತಕಗಳನ್ನು ಓದಿತು. ಕಲಿಕೆ ನನ್ನ ಮೆದುಳನ್ನು ಬಲವಾಗಿರಿಸುತ್ತದೆ ಎಂದು ಅದು ಹೆಮ್ಮೆಯಿಂದ ಹೇಳಿತು. ವಿಶ್ರಾಂತಿ ಮತ್ತು ಪುನಶ್ಚೇತನ. ವಿಶ್ರಾಂತಿಗೆ ಮೊದಲು ಮೈಲೋ ತನ್ನ ಹ್ಯಾಮಾಕ್ನಲ್ಲಿ ವಿಶ್ರಾಂತಿಸಿ ಪಕ್ಷಿಗಳ ಧ್ವನಿಯನ್ನು ಕೇಳಿತು. ಶಾಂತ ಸಮಯ ನನಗೆ ನೆಮ್ಮದಿ ನೀಡುತ್ತದೆ ಎಂದು ಅದು ಪಿಸುಗುಟ್ಟಿತು. ಮರದ ಮನೆಯಲ್ಲಿ ಮಲಗುವ ಸಮಯ. ಮೈಲೋ ಮತ್ತೆ ಹಲ್ಲುಜ್ಜಿತು, ಕೊನೆಯ ಪುಟವನ್ನು ಓದಿತು ಮತ್ತು ಕಿಟಕಿಯಿಂದ ಹೊರಗೆ ನೋಡಿತು. ಗುಡ್ ನೈಟ್ ನಕ್ಷತ್ರಗಳೇ, ಗುಡ್ ನೈಟ್ ಮರವೇ, ಆರೋಗ್ಯವಂತ ನನಗೆ ಗುಡ್ ನೈಟ್ ಎಂದು ಹೇಳಿತು. ಅದು ತನ್ನ ಎಲೆಗಳ ಕಂಬಳಿಯಲ್ಲಿ ಸೇರಿಕೊಂಡು ದೊಡ್ಡ ಮಂಗನ ನಗುವಿನೊಂದಿಗೆ ನಿದ್ರೆಗೆ ಜಾರಿತು.